Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರೇಷ್ಠ ಆಫೀಸಿಗೆ ಹೋಗಬೇಕಾದ್ರೆ ತಾಂಡವ್ ಫೋನ್ ಮಾಡಿದಾಗ ಶ್ರೇಷ್ಠ ಹೇಳ್ತಾಳೆ, ಹನಿ ನಾವು ಬಂದಮೇಲೆ ಒಟ್ಟಿಗೆ ಸೇರಿ ಅಡುಗೆ ಮಾಡೋಣ ಬಿಡು, ನೀನು ಹೇಗೋ ಅಡ್ಜಸ್ಟ್ ಮಾಡ್ಕೊಂಡಿರು ಅಂತ ಹೇಳಿ, ಹಾಗೆ ನಾನು ನೋಡು ನೀನು ಪದೇ ಪದೇ ಎಲ್ಲದಕ್ಕೂ ಅಡುಗೆ ಮಾಡು ತಿಂಡಿ ಮಾಡು ಅಂತ ಹೇಳಬೇಡ, ನಾನು ಭಾಗ್ಯ ಅಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ತಾಂಡವ್ ತುಂಬ ಕೋಪದಿಂದ ಎಲ್ಲ ಇವಳಿಂದನೇ ಆಗಿತ್ತು, ಈ ಭಾಗ್ಯ ಒಬ್ಬಳು ನೆಟ್ಟಗಿದ್ದಿದ್ರೆ ನಾನು ಮನೆ ಬಿಟ್ಟು ಆಚೆ ಬರೋ ಹಾಗಿರಲಿಲ್ಲ, ರುಚಿ ರುಚಿಯಾಗಿ ಊಟನೂ ಸಿಗ್ತಾಯಿತ್ತು, ಇವಳಿಂದ ನನಗೆ ನೆಟ್ಟಗೆ ಊಟ ತಿಂಡಿ ಏನೂ ಇಲ್ದಿರಂಗಾಗಿದೆ ಅಂತ ಹೇಳಿ ಬೈಕೊತಾ ಇರ್ತಾನೆ. ಈ ಕಡೆ ಆಫೀಸಿಗೆ ರೆಡಿ ಆಗಬೇಕಾದ್ರೆ ಪೂಜೆ ಕೇಳ್ತಾಳೆ, ಅಕ್ಕ ಈಗ ಏನು ಹೊರಟಿಯಾ ಅಂತ ಅಂದಾಗ, ಹೌದು ನಾನೀಗ ಹೋಗ್ತಾ ಇದ್ದೀನಿ, ನೀನೇನು ಮಾಡ್ತಾಯಿದ್ದೀಯಾ, ಮೊನ್ನೆ ಇಂಟರ್ವ್ಯೂಗೆ ಹೋಗಿದ್ದೀಯಲ್ಲ ಏನಾಯಿತು ಅಂದಾಗ, ಪರವಾಗಿಲ್ಲ ಅಕ್ಕ, ಆದರೆ ಸ್ಯಾಲ್ರಿ ತುಂಬ ಕಮ್ಮಿ ಅಂತ ಹೇಳಿದಾಗ, ನೋಡು ಯಾವುದೇ ಕಾರಣಕ್ಕೂ ಬರೀ ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡ, ನಿನಗೆ ಅಲ್ಲಿ ಕೆಲಸ ಇಷ್ಟ ಆದರೆ ಹೋಗು ಅಂತ ಹೇಳಬೇಕಾದ್ರೆ ಕಾರವರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ಮೇಡಮ್ ಬುಕ್ ಮಾಡಿದ್ರಲ್ಲ ಅಂದಾಗ, ಸಂಜೆ ಬರ್ತೀನಿ ಸರ್, ಸಂಜೆ ಬಂದೆಲ್ಲ ಡೌನ್ ಪೇಮೆಂಟ್ ಮಾಡ್ತೀನಿ ಅಂತ ಹೇಳಿ ಮಾತಾಡ್ತಾಳೆ. ಈ ಕಡೆ ಪೂಜೆ ಹೇಳ್ತಾಳೆ, ಅಕ್ಕ ಇವೆಲ್ಲ ಅವಶ್ಯಕತೆ ಇದೆಯಾ, ಈಗೇನು ಅಕ್ಕ ಇವಕ್ಕೆಲ್ಲ ದುಡ್ಡು ಖರ್ಚು ಮಾಡ್ತಾಯಿದೆಯಾ, ನಾಳೆ ನಿನಗೆ ಅಂತ ಹೇಳಿ ಒಂದು ಸ್ವಲ್ಪ ದುಡ್ಡು ಎತ್ತಿಟ್ಕೊಬೇಕಲ್ಲ ಅಂದಾಗ, ನೋಡಿ ಪೂಜಾ, ನಾನು ಮಾಡ್ತಾಯಿರೋದೇ ಮನೆಯವ್ರ ಖುಷಿಗೋಸ್ಕರ, ನನಗೆ ಅತ್ತೆ ಮಾವ ಮಗಳಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ, ಅವರು ಅವ್ರ ಸಪೋರ್ಟ್ ಇಲ್ದಿರ ಇದ್ದಿದ್ದರೆ ನಾನಿವತ್ತು ಈ ರೀತಿ ಇರೋಕ್ಕೆ ಆಗ್ತಾಯಿರಲಿಲ್ಲ. ಇನ್ನು ನಿನಗೂ ಗೊತ್ತು, ಅಪ್ಪ ಅಮ್ಮ ಅತ್ತೆ ಮಾವ ಅವ್ರದ್ದು ಆಶೀರ್ವಾದ ಇದ್ದರೆ ನನಗೆ ಸಾಕು, ಇನ್ನೇನು ಬೇಡ. ದುಡ್ಡು ಉಳಿಸಿ ಏನು ಮಾಡಬೇಕು, ಈಗಲೇ ಅವರಿಗೆ ಕೊರಗು ಕಾಣ್ತಾ ಇದೆ ಮಗ ಜೊತೆಲಿಲ್ಲ ಅಂತ ಹೇಳಿ, ಹಾಗಾಗಿ ನಾನು ಆದಷ್ಟು ಅವ್ರನ್ನ ಚೆನ್ನಾಗಿ ಇಟ್ಕೊಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾಯಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಸಂಜೆಗೆ ಹೋಗಿ ಸರಿ ಅಂತ ಹೇಳಿ ಸುಮ್ಮನೆ ಆಗ್ತಾಳೆ. ಈ ಕಡೆ ಪೂಜಾ ಸಂಜೆಗೆ ಹೋಗಿ ಕಾರೆಲ್ಲ ಪೇಮೆಂಟ್ ಮಾಡಿ ನೋಡಿಕೊಂಡು ಬರ್ತಾರೆ ಅನ್ಸತ್ತೆ. ಈ ಕಡೆ ತಾಂಡವ್ ಒಂದು ಉಪಾಯ ಹಾಕಿರ್ತಾನೆ, ಇಲ್ಲ ನಾನು ಹೀಗೆ ಇದ್ದರೆ ಆಗೋಲ್ಲ, ಮನೆಗೆ ಹೋಗಲೇಬೇಕು ಅಂತ ಹೇಳಿ. ಈ ಕಡೆ ಕುಸುಮ ಎಲ್ಲರ ಹತ್ರ ಹೇಳ್ತಾ ಇರ್ತಾಳೆ, ನನಗನ್ನಿಸ್ತಾ ಇದೆ ನನ್ನ ಮಗ ಬಂದೇ ಬರ್ತಾನೆ ಅಂತ ಹೇಳ್ತಾ ಇರಬೇಕಾದ್ರೆ ಪೂಜಾ, ಅಯ್ಯೋ ಅತ್ತೆ ನೀವೆಲ್ಲೋ ಕನಸು ಕಾಣ್ತಾ ಇದ್ದೀರಾ ಅಷ್ಟೇ, ಭಾವ ವಾಪಸ್ ಬರ್ತಾರೆ ಅಂತ ಹೇಳಿ ಅನ್ಸತ್ತಾ ನಿಮಗೆ ಅಂದಾಗ, ಹೌದು ನನಗೆ ಅನಿಸ್ತಾನೆ ಇದೆ ನನ್ನ ಮಗ ಬಂದೇ ಬರ್ತಾನೆ ಅನ್ನೋ ಅಷ್ಟೊತ್ತಿಗೆ ಈ ಕಡೆ ತಾಂಡವ್ ಸೂಟ್ ಕೇಸ್ ಎಲ್ಲ ತೆಕ್ಕೊಂಡು ಬಂದು ನಿಂತಿರ್ತಾನೆ. ಅವನು ನೋಡಿ ಮನೆಯವರಿಗೆಲ್ಲ ಖುಷಿಯಾಗತ್ತೆ, ಆದರೆ ಭಾಗ್ಯನಿಗೆ ಅನುಮಾನ ಬರುತ್ತೆ. ಆಗ ಬಂದು ಅವರಪ್ಪನೆಲ್ಲ ತಪ್ಕೊಂಡು, ಅಪ್ಪ ನಾನು ದಯವಿಟ್ಟು ಕ್ಷಮಿಸ್ಬಿಡಿ, ಇನ್ಮೇಲೆ ಇಂಥ ತಪ್ಪು ನಾನು ಮಾಡಲ್ಲ ಅಂತ ಹೇಳಿದಾಗ ಭಾಗ್ಯ ಹೇಳ್ತಾಳೆ, ಇಲ್ಲ ಇವ್ರು ಯಾವಾಗಲೂ ಅಷ್ಟೇ ಈ ರೀತಿ ಹೇಳಿ ಹೇಳಿ ಮೋಸ ಮಾಡಿ ಈ ರೀತಿ ಮಾಡಿರೋದು, ನನಗಂತೂ ನಂಬಿಕೆ ಇಲ್ಲ, ನಾನಂತೂ ನಂಬಲ್ಲ ಇವ್ರು ಬದಲಾಗಿದ್ದಾರೆ ಅಂತ ಹೇಳಿ ಅಂತ ಹೇಳಿದಾಗ ತಾಂಡವ್ ಹೇಳ್ತಾಳೆ, ನೋಡು ನೀನು ನಂಬು ಅಂತ ನಾನು ಹೇಳ್ತಾ ಇಲ್ಲ, ನಾನು ಬದಲಾಗಿದ್ದೀನಿ, ನನಗೂ ನನ್ನದೇ ಆದ ಜವಾಬ್ದಾರಿ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆದರೂ ಭಾಗ್ಯನಿಗೆ ಅವನ ಮೇಲೆ ನಂಬಿಕೆ ಬರುವುದಿಲ್ಲ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯಬಹುದು. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.